ಅವರು ಗಂಡಸರಲ್ಲ, ಗುಲಾಮರು. ವಿದ್ಯಾವಂತ ಗಂಡಸರು ಪ್ರಾಣಿಗಳಿಗಿಂತ ಕಡೆಯಾಗಿ ಹೋಗಿ. ಸರ್, ನನ್ ಗಂಡ ತಾಳಿ ಹಾಕು ಅಂತ ನಾನು ಫೋರ್ಸ್ ಮಾಡ್ದ, ನನ್ನ ಡೈವರ್ಸ್ ಮಾಡ್ತೀನಿ ಸರ್. ಅವನು ನನ್ನ ಚಾಮುಂಡಿ ಬೆಟ್ಟ ಕರ್ಕೊಂಡು ಹೋಗ್ಲಿ, ಅದಕ್ಕೆ ಡೈವರ್ಸ್ ಮಾಡಿದೆ ಸರ್ ಅಂತ ಹೇಳ್ತಾಳೆ. ಪೊಲೀಸ್ ಸ್ಟೇಷನ್ಗೆ ಗಂಡ ಹೆಂಡತಿ ಗಲಾಟೆ ಅಂತ ಕರ್ಕೊಂಡು ಹೋದ್ರೆ ನಾಯಿ ಹೊಡೆದಂಗ್ ಹೊಡಿತಾರೆ ಗಂಡಸರು. ನಮ್ಮ ದೇಶದಲ್ಲಿ ಸಂವಿಧಾನ ಇದೆಯಾ ಅಥವಾ ಸಂವಿಧಾನ ಸತ್ತೋಗಿದೆಯಾ ಅಥವಾ ಸಂವಿಧಾನ ಬರ್ದಿರೋದೇ ತಪ್ಪ ಅನ್ಸ್ತದ. ಬಹಳ ಜನ ಹುಡುಗರು ಹೇಳ್ತಾರೆ, ಸರ್ ನಾವು ಮದ್ವೆನೇ ಆಗಲ್ಲ. ಹೆಣ್ಣಿನ ಮೈ ಮೇಲೆ ಸೌಂದರ್ಯ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಜಗತ್ತು ನಿಮ್ಮನ್ನ ಗೌರವಿಸ. ಗಂಡ ಮಾತ್ರ ಅವನೊಬ್ಬನೇ ನಿಮ್ಮನ್ನ ಕೈ ಹಿಡಿದು ನಾನು ಹೆಂಡತಿ ಅಂತ ಕರ್ಕೊಂಡು ಹೋಗೋನು ವಯಸ್ಸಾದ್ಮೇಲೆ.
ಹಲೋ, ನಮಸ್ತೆ ಹೇಳಿ.
ನಮಸ್ತೆ. ಇದು ವಿ ಟು ಸೂರ್ಯ ಅವರಲ್ಲ?
ಹೌದು.
ನಮಸ್ತೆ ಗೆಳೆಯರೆ, ನಾನೊಬ್ರು ಪ್ರೊಫೆಸರ್ ಶಿವರಾಮಯ್ಯ ಅಂತ ಮಾತಾಡ್ತಿದ್ದೀನಿ.
ಪ್ರೊಫೆಸರ್ ಸರ್?
ಹೌದು, ನಾನು ಕಾಲೇಜ್ ಪ್ರೊಫೆಸರ್ ನಾನು.
ನಮಸ್ತೆ ಸರ್, ನಮಸ್ತೆ ಹೇಳಿ.
ನೀವು ರೆಕಾರ್ಡ್ ಬೇಕಾದ್ರೆ ಮಾಡ್ಕೊಳ್ಳಿ ಇದನ್ನ. ನಾನು ಒಂದು ಕೌನ್ಸಿಲಿಂಗ್ ಸೆಂಟರ್ ಕೂಡ ಕೆಲಸ ಮಾಡ್ತೀನಿ, ಸೋಷಿಯಲ್ ಸರ್ವಿಸ್ ಅಂತ.
ಹ್ಮ್.
ಬಟ್ ಆದ್ರೆ ನೀವು ಮಾಡಿರೋ ಒಂದು ಕೆಲಸ ನಿಜವಾಗ್ಲೂ ಸಮಾಜದಲ್ಲಿ ನೀವೇ ಪ್ರಪ್ರಥಮ ಈ ಕೆಲಸ ಮಾಡಿದ್ದೀರಿ ಅಂತ ನನ್ನ ಆಶಯ.
ಹ್ಮ್. ಹ್ಮ್.
ಇತ್ತೀಚೆಗೆ ವಿದ್ಯಾವಂತ ಗಂಡಸರು, ಅವಿದ್ಯಾವಂತರಲ್ಲ, ವಿದ್ಯಾವಂತರ ಗಂಡಸ ಗಂಡು ಮಕ್ಕಳು ಪ್ರಾಣಿಗಳಿಗಿಂತ ಕಡೆಯಾಗಿ ಹೋಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ನನ್ನ ಹತ್ರ ಕೌನ್ಸಿಲಿಂಗ್ ಬರುವಂತ ಅನೇಕ ತೊಂಬತ್ತು ಪರ್ಸೆಂಟ್ ಕೇಸ್ಗಳಲ್ಲಿ ಅವರು ಗಂಡಸರೆಲ್ಲ ಗುಲಾಮರು,
ಹ್ಮ್. ಹ್ಮ್ ಹ್ಮ್.
ಆ ತರ ಮಾಡ್ಕೊಂಬಿಟ್ಟವ್ರು ಹೆಂಗಸರು.
ಹ್ಮ್.
ನನ್ನ ಹತ್ರ ಬರೋ ಕೇಸ್ಗಳಲ್ಲಿ ಒಂದು ಕೇಸು, ಸರ್ ಅವನು ನನ್ನನ್ನ ಚಾಮುಂಡಿ ಬೆಟ್ಟ ಕರ್ಕೊಂಡು ಹೋಗ್ಲಿಲ್ಲ, ಅದಕ್ಕೆ ಡೈವರ್ಸ್ ಮಾಡಿದೆ ಸರ್ ಅಂತ ಹೇಳ್ತಾಳೆ.
ಹಾ. ಹಾ ಹಾ ಹಾ.
ಚಾಮುಂಡಿ ಬೆಟ್ಟ ಕರ್ಕೊಂಡು ಹೋಗೋದಕ್ಕೆ ಡೈವರ್ಸ್ ಮಾಡ್ದಂತೆ ಅವಳು.
ಹಾ ನೋಡಿ. ಹ್ಮ್.
ಆಮೇಲೆ ಸರ್, ನಮ್ಮ ಅತ್ತೆ ಯಾವಾಗಲೂ ಕೂಡ ನಮ್ಮ ಮನೇಲೇ ಇರ್ತಾಳೆ, ಅವಳು ದಿನ ಸ್ನಾನ ಮಾಡ್ಕೊಳಲ್ಲ, ನಾನು ಹೇಳಿದ್ ಮಾತು ಕೇಳಲ್ಲ, ಅದಕ್ಕೆ ಡೈವರ್ಸ್ ಮಾಡ್ದೆ.
ಹಾ. ಹಾ ಹ್ಮ್.
ಆಮೇಲೆ ಇನ್ನೊಂದು ಕೇಸು, ಸರ್ ನನ್ ಗಂಡ ತಾಳಿ ಹಾಕು ಅಂತ ನಾನು ಫೋರ್ಸ್ ಮಾಡ್ದ, ನನ್ನ ಡೈವರ್ಸ್ ಮಾಡ್ದೇನೆ.
ಹಾ.
ಸೊ ಎಂತೆಂತ ಸಿಲ್ಲಿ ಮ್ಯಾಟರ್ಗೆ ಡೈವರ್ಸ್ ಮಾಡ್ತಿದ್ದಾರೆ ಅಂತ ಅಂದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ.
ಹ್ಮ್.
ನಮ್ಮ ದೇಶದಲ್ಲಿ ಸಂವಿಧಾನ ಇದೆಯಾ ಅಥವಾ ಸಂವಿಧಾನ ಸತ್ತೋಗಿದೆಯಾ ಅಥವಾ ಸಂವಿಧಾನ ಬರ್ದಿರೋದೇ ತಪ್ಪ ಅನಿಸ್ತದ ನನಗೆ.
ಹ್ಮ್ ಹ್ಮ್.
ಇಲ್ಲಿ ಇವ್ರು ಏನ್ ಬೇಕಾದ್ರೂ ಆಟ ಆಡ್ಬೋದು.
ಹೌದು.
ಪೊಲೀಸ್ ಸ್ಟೇಷನ್ಗೆ ಗಂಡ ಹೆಂಡತಿ ಗಲಾಟೆ ಅಂತ ಕರ್ಕೊಂಡು ಹೋದ್ರೆ ನಾಯಿ ಹೊಡೆದಂಗ್ ಹೊಡಿತಾರೆ ಗಂಡಸರಿಗೆ.
ಹ್ಮ್.
ನಾನ್ ತುಂಬಾ ಕೇಸ್ಗಳು ನೋಡಿದೀನಿ, ಪೊಲೀಸ್ನವರು ಗಂಡಸರಿಗೆ ನಾಯಿ ಹೊಡೆದಂಗ್ ಹೊಡಿತಾರೆ.
ಹ್ಮ್.
ಅದು ಹೊಡಿಲಿ ಯಾರಿಗೆ ಗೊತ್ತಾ?
ಹ್ಮ್. ತಪ್ಪು ಮಾಡಿದಿರೋರ್ಗೆ, ಕೊಲೆ ಮಾಡಿರೋರ್ಗೆ, ಕಳ್ತನ ಮಾಡಿರೋರ್ಗೆ.
ಕೊಲೆ ಮಾಡಿರೋನ್ಗೆ, ತಪ್ಪು ಮಾಡೋನ್ಗೆ, ಕೆಲ್ಸಕ್ಕೆ ಹೋಗ್ದಲ್ಲೇ ಹೆಂಡತಿಗೆ ಟಾರ್ಚರ್ ಕೊಟ್ಟು ನೀನ್ ಯಾರ ಹತ್ರನಾದ್ರೂ ಮನಗಿರು ನಾನು ಕುಡಿಯಕ್ ದುಡ್ಡು ಕೊಡು ಅಂತ ಅವ್ನ್ ಹೊಡಿಬೇಕು,
ಹ್ಮ್. Yes yes hundred percent right.
ಅವ್ನ್ ಹೊಡಿಬೇಕು.
ಹೌದು.
ಇಲ್ಲಿ ಪಾಪ ಅವನೇನೋ ಕತ್ತೆ ತರ ದುಡಿತಿರ್ತಾನೆ, ಕತ್ತೆ ತರ ದುಡಿದು ಮನೆಯಲ್ಲಿ ಗುಲಾಮನ್ ತರ ಇರ್ಬೇಕು.
ಹ್ಮ್. ಹ್ಮ್. ಹ್ಮ್.
ಅದು ಅವ್ರ ಅಪ್ಪ ಅವ್ರ ಅಮ್ಮ ಅವ್ರ ಹತ್ರ ಇರಬಾರ್ದು.
ಹ್ಮ್.
ಈ ಅವ್ರೇನಾದ್ರೂ ಇದ್ರೆ ಅವ್ರ ನೆರಳೇನಾದ್ರೂ ಇವ್ರ ಕಡೆ ಸೋಕ್ ಬಿಟ್ರೆ ಇವ್ರಿಗೆ ಹೆಂಡತಿದಿರಿಗೆ ಮೈ ಮೇಲೆ ದೆವ್ವ ಬಂದ್ಬಿಡ್ತದೆ.
ಹ್ಮ್ ಹೌದು.
ಸೊ ಇಂತಹ ಕೆಟ್ಟ ಪರಿಸ್ಥಿತಿನಲ್ಲಿ ನಮ್ಮ ಗಂಡಸರ ಸಮಾಜ ಮುಂದ್ಕೊಂಡೋಗಿದೆ.
ಹ್ಮ್
ಬಹಳ ಜನ ಹುಡುಗರು ಹೇಳ್ತಾರೆ, ಸರ್ ನಾವು ಮದ್ವೆನೇ ಆಗಲ್ಲ, ಈ ಇದನ್ನೆಲ್ಲ ನೋಡ್ತಾ ಇದೀವಿ, ಮದ್ವೆಯಾಗಿ ಯಾಕೆ ಯಾವ ಸುಖ ಅನ್ಬೇಕಿಸ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈ ರೀತಿ ಡೈವರ್ಸ್ ತಗೊಂಡು ಹೊರಗಡೆ ಬರ್ತಾರಲ್ಲ, ನಾನು ಈ ಕೌನ್ಸಿಲಿಂಗ್ ಮಾಡ್ದಾಗ ಕೇಳ್ತೀನಿ, ಇದು ಮಾ ಈಗ ಡೈವರ್ಸ್ ತಗೊಂಡು ಹೊರಗಡೆ ಹೋಗ್ತೀಯಲ್ಲ, ಮುಂದೆ ಏನಿದೆ ನೀನ್ ಆಪ್ಷನ್?
ಹ್ಮ್ ಹ್ಮ್ ಇನ್ನ ಇನ್ನೊಬ್ಬ ಇರ್ತಾನೆ, ಹೌದು.
ಸರ್ ಇನ್ನೊಬ್ಬ ಸಿಗ್ತಾನೆ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬ ಇರ್ತಾನೆ. ಓಹೋ, ಹಾಗಿದ್ಮೇಲೆ ನೀನು ದುಡ್ ಎಜುಕೇಟೆಡ್ ಆಗಿದೀಯಾ, ಸಂಬಳ ಬರ್ತದೆ ಅಂತ ಅಂದ್ಮೇಲೆ ಬೇರೆಯವ್ರಿಗೆ ಮೈನ ಕೊಡಕ್ಕೆ ರೆಡಿ ಇದೀಯಾ? ಒಬ್ಬನ್ಗಲ್ಲ, ಯಾರಿಗ್ ಬೇಕಾದ್ರೂ ಮೈ ಕೊಡಕ್ಕೆ ರೆಡಿ ಇದೀಯಾ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ಕೊನೆಗೆ ಹೇಳ್ ಕಳಿಸ್ತೀನಿ ನಾನು, ಹೆಣ್ಣಿನ ಮೈ ಮೇಲೆ ಸೌಂದರ್ಯ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಜಗತ್ತು ನಿಮ್ಮನ್ನ ಗೌರವಿಸ್ತದೆ.
ಹ್ಮ್ ಹ್ಮ್
ಸೌಂದರ್ಯ ಹೋದ ಮೇಲೆ ನಾಯಿ ಕೂಡ ನಿಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ಉಚ್ಚೆ ಮಾಡಲ್ಲ, ತಿಳ್ಕೊಳ್ಳಿ.
ಹ್ಮ್ ಸತ್ಯ.
ಗಂಡ ಮಾತ್ರ ಅವನೊಬ್ಬನೇ ನಿಮ್ಮನ್ನ ಕೈ ಹಿಡಿದು ನನ್ನ ಹೆಂಡತಿ ಅಂತ ಕರ್ಕೊಂಡೋಗೋನು ವಯಸ್ಸಾದ್ಮೇಲೆ.
ಹೌದು.
ಇದು ನಮ್ಮ ಹಿಂದಿನಿಂದ ಬಂದಿರತಕ್ಕಂತ ಪರಂಪರೆ.
ಹೌದು.
ನೀವು ಏನು ಎರಡು ಅಕ್ಷರ ಕಲ್ತಿದ್ದೀನಿ ಅಂತ ಹೇಳ್ಬಿಟ್ಟು ಗಾಂಚಲಿಗಳು ತೋರ್ಸ್ಕೊಂಡು ಡೈವರ್ಸ್ ಮಾಡ್ತೀವಿ, ಅವನ್ ಪ್ರಾಪರ್ಟಿಯಿಂದ ನಾನು ಇದನ್ನ ಎಂತದು ಭಾಗ ತಗೊಳ್ತೀನಿ,
ಹ್ಮ್ ಅಲ್ಲಿ ಅಲಿಮೋನಿ ಪಡ್ಕೊಳ್ತೀನಿ.
ಹಾ ಇದನ್ನ ನೀವು ಮಾಡ್ತಾ ಇದ್ದೀರಾ?
ಹ್ಮ್ ಹ್ಮ್
ಎಸ್ ಸರ್, ನನ್ನ ಫ್ರೆಂಡ್ಸ್ ಎಲ್ಲ ಹಾಗೆ ಮಾಡಿದರೆ ನಾನು ಹಾಗೆ ಮಾಡ್ತೀನಿ.
ಹ್ಮ್
ಇದು ಸಾಮಾಜಿಕ ರೂಢಿಯಾಗಿ ಪರಿವರ್ತನೆ ಆಗ್ತಾ ಇದೆ.
ಹ್ಮ್
ಇದಕ್ಕೆ ತಾವು ಒಂದು ನೀವು ಬರೀ ಕಾನೂನು ಪ್ರಕಾರ ಹೋರಾಟ ಮಾಡಿದ್ರಾಗಲ್ಲ, ಸಮಾಜದಲ್ಲಿ ಪಬ್ಲಿಕ್ ಅಲ್ಲಿ ಸಾರ್ವಜನಿಕವಾಗಿ ಒಂದು ಏನನ್ನ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಅನ್ನು ಕೂಡ ಪ್ರ ಮಾಡ್ಬೇಕು ನೀವು.
ಹ್ಮ್ ಹ್ಮ್ ಇಲ್ಲ, ಇದನ್ನ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ನಿಮ್
ನೀವು ಖಂಡಿತ ನನ್ನನ್ನು ಸೇರ್ಸ್ಕೊಳ್ಳಿ, ನನ್ನ ಹೆಸರನ್ನು ನಿಮ್ಮ ಗ್ರೂಪ್ ಅಲ್ಲಿ ಸೇರ್ಸ್ಕೊಳ್ಳಿ.
ಹ್ಮ್
ಈ ತರದ್ದು ಬಂದಾಗ ನೀವೇನ್ ಬೈತಿರಲ್ಲ ಪದಗಳನ್ನ, ಅದಕ್ಕಿಂತ ನೂರು ಪಟ್ಟು ಬೈದಿದ್ದೀನಿ ನಾನು, ಬೈತೀನಿ ನಾನು.
ಅದೇ. ಹ್ಮ್
ಹಳ್ಳಿಯವನು ಭಾರಿ ಹೊಲ್ಸಾಗ್ ಬೈತೀನಿ ಹೆಂಗಸರಿಗೆ.
ಹ್ಮ್ ಹ್ಮ್
ನಾವ್ ಹೆಂಗಸರ ದ್ವೇಷಿಗಳಲ್ಲ, ನಮ್ ತಾಯಂದಿರೆಲ್ಲ. ಇವತ್ತು ಟೆನ್ ಪರ್ಸೆಂಟ್ ಹೆಂಗಸರಿಂದ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಮಳೆ ಬೀಳ್ತಾ ಇದೆ,
ಅದನ್ನೇ ಸತ್ಯ.
ಬರೀ ಟೆನ್ ಪರ್ಸೆಂಟ್ ಹೆಂಗಸರಿಂದ.
ಹ್ಮ್
ಇನ್ನ ನೈಂಟಿ ಪರ್ಸೆಂಟ್ ಹೆಂಗಸರಿಂದ ಮನೆಗಳು ಮುರಿದು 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 ಹೋಗ್ತಾ ಇವೆ.
ಹ್ಮ್ ಹ್ಮ್
ಗಂಡಸರು ಸಿಮೆಂಟು ಕಬ್ಬಣದಿಂದ ಕಟ್ಟಿರುವ ಮನೆನ ಈ ಹೆಂಗಸರು ಬರೀ ಮಾತಿನಿಂದ ಒಡೆದು ಆಚೆಗೆ ಹಾಕ್ತಾ ಇದ್ದಾರೆ.
ಹೌದು ಹೌದು.
ಇಂಥ ಸ್ಥಿತಿನಲ್ಲಿ ಇವತ್ತಿನ ವಿದ್ಯಾವಂತ ಹೆಣ್ಣು ಮಕ್ಕಳು ಮುಂದೆ ಬಂದಿದ್ದಾರೆ.
ಹ್ಮ್ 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 ಸ-
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರ ಓದಿರ್ ಸರಿಗಿಲ್ಲ.
ಹ್ಮ್
ಈ ಹೆಣ್ಕೊಟ್ಟು ಮದುವೆ ಮಾಡ್ತಾವ್ರಲ್ಲ, ಅವ್ರ ತಾಯಿದಿರೇ ಮೊದ್ಲೇ ಸರಿ ಇಲ್ಲ.
ಹ್ಮ್ ಹೌದು ಹೌದು.
ಪ್ರತಿ ದಿನ ಮದುವೆ ಮಾಡಿ ಕೊಟ್ಮೇಲೆ ದಿನಕ್ಕೆ ಹತ್ತು ಸತಿ ಫೋನ್ ಹಾಕ್ತಾರೆ, ಏನ್ ಮಾಡ್ತಾ ಇದ್ದಾನೆ ನಿನ್ ಗಂಡ, ಎಲ್ಲಿದ್ದಾನೆ, ಹೆಂಗ್ ಹೆಂಗೆ ಏನ್ ನಡೀತಾ ಇದೆ, ಈಚ್ ಅಂಡ್ ಎವ್ರಿಥಿಂಗ್ ಅಪ್ಡೇಷನ್ ಕೊಡ್ಬೇಕು ಅವಳು.
ಹ್ಮ್ ಏ ಎಲ್ಲಾದ್ರೂ ಹೋಗ್ತಾ ಇದ್ದಾನೆ ನೋಡೆ, ಯಾರಾದ್ರೂ ಮಾತಾಡ್ತಿದ್ದಾನೆ ನೋಡೆ, ಯಾಕೆ ಇನ್ನು ಮನೆಗ್ ಬಂದಿಲ್ಲ, ಆ ಹಿಂದ್ಗಡೆ ಯಾರಾದ್ರೂ ಹುಡುಗರ್ನ ಬಿಡೆ.
ಎಸ್ ನೋಡ, ನಾ ಬಂದಿಲ್ಲ
ಆ ಈ ತಾಯಿಂದಿರು, ಈ ತರ ತಾಯಿಂದಿರಿಂದಾನೇ ಜಗತ್ ಹಾಳಾಗ್ತಾ ಇರೋದು.
ಬಿಡೆ. ಹೌದು, ಈ
ಇನ್ನೊಂದೇನಂದ್ರೆ ಸರ್, ಇಲ್ಲಿ ಹುಡುಗರ್ದು ಏನಾಗ್ಬಿಟ್ಟಿದೆ, ಈ ಹುಡುಗರಂದ್ರೆ ಈ ನಮ್ಮ ಗಂಡಸರ ಜಾತಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ಮದುವೆ ಮಾಡ್ಕೊಳ್ತೀವಿ, ಅವ್ರದ್ದು ಹಿಂದೆ ಮುಂದೆ ಏನು ನೋಡಿರಲ್ಲ.
ಎಸ್ ಹೌದು. ಹೌದು. ನೋಡ್ರಲ್ಲ.
ಓಕೆ, ಸೊ ಆಕ್ಚುಲಿ ವೆರಿಫೈ ಮಾಡಿ ಮಾಡ್ಬೇಕು. ನಾವೇನ್ ಮಾಡ್ತೀವಿ, ನನ್ನ ಇಲ್ಲ ಲವ್ ಮಾಡ್ತಾರೆ, ಮದುವೆ ಮಾಡ್ಕೊಳ್ತಾರೆ, ಆ ಆ ಪ್ರೀತಿಗೆ ಮುಳುಗೋಗ್ತಾರೆ.
ಹೌದು. ಹೌದು. ಹೌದು.
ಅವಳು ಈ ಕಡೆ ಏನಾಗ್ಬಿಡುತ್ತಂದ್ರೆ ಇಲ್ಲಿ ಜನ್ಮ ಕೊಟ್ಟ ತಂದೆ ತಾಯಿನೇ ಬಿಟ್ಬಿಡೋ ಪರಿಸ್ಥಿತಿ ಬ ಇವ್ರು ತಂದ್ಬಿಡ್ತಾರೆ ಹುಡುಗಿರು.
ತಂದ್ ಸರ್, ಮದ್ವೆ ಆದ ಒಂದೇ ವಾರದಲ್ಲಿ ಬಂದ್ಬಿಡ್ತದ ಅದು.
ಬಂದ್ಬಿಡ್ತದೆ.
ಹೌದು.
ಆಯ್ತಾ? ಇಲ್ಲಿ ಕೆಲವೊಬ್ರು ಏನ್ ಮಾಡ್ತಾರೆ, ಮಿಲ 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 ಅಂತ ಒದ್ಲಾಡ್ತಾರೆ. ಈ ಕಡೆ ಜನ್ಮ ಕೊಟ್ಟ ತಂದೆ ತಾಯಿನೂ ಬಿಡಕ್ಕಾಗಲ್ಲ, ಈ ಕಡೆ ಹೆಣ್ಣು ನಂಬ್ಕೊಂಡ್ ಬಂದಿರೋ ಹೆಂಡತಿನೂ ಬಿಡಕ್ಕಾಗಲ್ಲ.
ಹೌದು. ಹೌದು. ಹೌದು.
ಏನಪ್ಪಾ ಮಾಡ್ಲಿ ಅಂತೇಳಿ ಕೊನೆಗೆ ಅದು ನೋಡೋವರೆಗೂ ನೋಡಿ ಸಹಿಸಕ್ಕಾಗದಿರೋ ಎಷ್ಟೋ ಗಂಡಸರು ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ದಾರೆ.
ಸಾಕ್ತಾ ಇದಾರೆ ಸರ್.
ಹ್ಮ್. ಆದ್ರೆ ನನ್ ಗಂಡನಿಗೋಸ್ಕರ ಹೆಂಡತಿ, ನಾನು ಅದನ್ನೇ ಆರ್ ಟಿ ಐ ಹಾಕಿ ಕೇಳಿದೀನಿ.
ಇವತ್ತು
ಈ ಗಂಡ ಹೆಂಡತಿ ಮೋಸ ಮಾಡಿದ್ದಕ್ಕೆ ಗಂಡಂದಿರು ಎಷ್ಟು ಜ- ಲಕ್ಷ ಜನ ಸತ್ತಿದ್ದಾರೆ, ಕೋಟ್ಯಾಂತರ ಜನ ಅದು.
ಹೌದು. ಹೌದು.
ಆಯ್ತಾ?
ಹೌದು.
ಇಲ್ಲ ಗಂಡನ್ಗೋಸ್ಕರ ಹೆಂಡತಿದಿರ್ ಸತ್ತಿರೋದು ಇಷ್ಟು ತೋರಿಸಿ. ಈಗ ಒಂದ್ ಹುಡುಗಿ ಲವ್ ಮಾಡಿ ಮೋಸ ಮಾಡಿದ್ಲು ಅನ್ನೋದಕ್ಕೋಸ್ಕರ ಹುಡುಗರು ಸತ್ತೋಗ್ಬಿಡ್ತಾರೆ.
ಹೌದು, ಹುಡುಗಿರ್ ಸಾಲ.
ಹುಡುಗಿ ಹುಡುಗಿ ಸಾಯಲ್ಲ.
ಇವತ್ತು ಬೆಂಗಳೂರಲ್ಲಿ ಯಾವ್ಯಾವ ಹುಡುಗರು ಫೋಟೋ ಹಾಕಿದ್ದಾರೆ, ನೀವು ಏರಿಯಾ ಎಲ್ಲ ಹುಡಿಕೊಂಬನ್ನಿ, ಇಡೀ ಬೆಂಗಳೂರು ಹುಡಿಕೊಂಬನ್ನಿ, ಒಂದ್ ಪರ್ಸೆಂಟ್ ಹುಡುಗಿರ್ ಸತ್ತಿರೋ ಫೋಟೋ ಸಿಗ್ಬೋದು.
ಹ್ಮ್. ಹ್ಮ್.
ಇನ್ನ ತೊಂಬತ್ತೊಂಬತ್ ಪರ್ಸೆಂಟ್ ಹುಡುಗರ್ದೇ ಫೋಟೋ ಸಿಗ್ತವೆ.
ಹೌದು ಹೌದು.
ಯಾಕೆಂದ್ರೆ ಅವನು ಪ್ರೀತಿಗೆ ಬಿದ್ದು, ಇಲ್ಲ ಹೆಂಡತಿ ಕಿರುಕುಳ ತಾಳ್ಲಾರ್ದೆ, ಇಲ್ಲ ಆಕ್ಸಿಡೆಂಟ್ ಮಾಡ್ಕೊಂಡ್ ಸಾಯ್ತಾವನೆ, ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡ್ ಸಾಯ್ತಾವನೆ.
ಹ್ಮ್. ಹ್ಮ್. ಹೌದು.
ಇದು ನಮ್ಮ ಕಾನೂನು ಕುರುಡಾಗೋಗಿದೆ.
ಹೌದು.
ಇದನ್ನ ಈಕ್ವಲೆಂಟ್ ಇದನ್ನ ಕಾನೂನನ್ನ ತರೋವರೆಗೂ ಈ ಸಮಾಜ ಉದ್ಧಾರ ಆಗಲ್ಲ.
ಹೌದು ಸರ್. ಸರ್ ಇದಕ್ಕೆ ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ಪಣ ತಟ್ಟು ನಿಂತ್ಕೊಂಡಿದ್ದೀನಿ.
ಯಾಕೆಂದ್ರೆ
ಇದನ್ನ ಜಾರಿಗೆ ತರಿಸ್ಲೇಬೇಕು. ಅಂಡ್
ಸರ್, ಖಂಡಿತ ನಾವೆಲ್ಲ ನಿಮ್ ಜೊತೆ ಇದೀವಿ ಸರ್.
ಖಂಡಿತ ಸರ್, ನಿಮ್ಮಂತವ್ರೆಲ್ಲ ಬೆಂಬಲ ಸಹಕಾರ.
ಸರ್, ನಾವೆಲ್ಲ ನಿಮ್ ಜೊತೆ ಇದೀವಿ. ಒಂದ್ ದಿವಸ ನೀವು ಒಂದ್ ಕೆಲಸ ಮಾಡಿ, ಒಂದ್ ದಿವಸ ಸಾರ್ವಜನಿಕವಾಗಿ ಪ್ರೊಟೆಸ್ಟ್ ಅನ್ನ ವಿಧಾನಸೌಧದ ಮುಂದೆ ಮಾಡ್ಬೇಕು.
ಹ್ಮ್.
ಆ ತರ ವ್ಯವಸ್ಥೆ ಮಾಡಿ ನಾವೆಲ್ಲ ಬರ್ತೀವಿ.
ಖಂಡಿತ ಸರ್, ಮಾಡೋಣ ಸರ್.